Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತೇನೆ ಪ್ರಿಯರೇ. ಈ ದಿನ ನಾವು ನೀವು ಉಸಿರಾಡ್ತಾ ಇರುವುದು ದೇವರ ಶುದ್ಧವಾದ ಕೃಪೆ. ಈ ದಿನ ನೋಡೋದಾದರೆ ಯೇಸು ಕ್ರಿಸ್ತನು ಯಾಕೆ ಬೇಕು? ಯೇಸು ಕ್ರಿಸ್ತನು ಬೇಕಾ? ಪ್ರತಿಯೊಬ್ಬ ಮನುಷ್ಯನಿಗೂ ಯೇಸು ಕ್ರಿಸ್ತನ ಅವಶ್ಯಕತೆ ಇದ್ದಾರೆ. ಆದರೆ ಯಾಕೆ ಬೇಕು ಎಂಬುದು ನಾವು ನೋಡೋದಾದರೆ, ಒಳ್ಳೆಯವರಿಗೂ ಕೆಟ್ಟವರ ಮೇಲೂ ದೇವರ ಅನುದಿನವೂ ಪ್ರೀತಿ ಇಟ್ಟಂಥ ದೇವರು ಲೋಕದ ಮೇಲೆ ಎಷ್ಟೋ ಪ್ರೀತಿಯನ್ನಿಟ್ಟು ತನ್ನೊಬ್ಬನೇ ಮಗನನ್ನು ನಮ್ಮೆಲ್ಲರಿಗೆ ಕೊಟ್ಟರು. ಆದರೆ ನಮಗೆ ಯಾಕೆ ಬೇಕು ಯೇಸು ಕ್ರಿಸ್ತನು? ದೇವರು ನಮ್ಮನ್ನು ಪ್ರೀತಿ ಮಾಡ್ತಾ ಇದ್ದಾರಲ್ಲ, ನಾವ್ಯಾಕೆ ದೇವರನ್ನ ಪ್ರೀತಿ ಮಾಡಬೇಕು ಎಂಬುದು ನಾವು ನೋಡೋದಾದರೆ, ಪಾಪಿಗಳು ಹೇಳ್ತಾರೆ, ನಾನು ಪಾಪ ಮಾಡ್ತಾ ಇದ್ದೇನೆ, ಯೇಸು ಕ್ರಿಸ್ತನ ಬಳಿಯಲ್ಲಿ ಹೋಗೋದಕ್ಕೆ ನನಗೆ ಯೋಗ್ಯತೆ ಇಲ್ಲ, ನನಗೆ ಬೇಡ. ಒಳ್ಳೆಯವನು ಹೇಳ್ತಾರೆ, ನಾನು ಒಳ್ಳೆತನದಲ್ಲಿದ್ದೇನೆ, ನನಗೆ ಯೇಸು ಕ್ರಿಸ್ತನು ಬೇಡ. ಆದರೆ ದೇವರ ವಚನ ಏನು ಹೇಳುತ್ತದೆ ಎಂಬುದು ನಾವು ನೋಡೋದಾದರೆ, ಯೋಹಾನ ಬರೆದ ಸುವಾರ್ತೆ ಹದಿನಾಲ್ಕು ಆರಲ್ಲಿ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕವಾಗಿ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಆಮೇನ್, ಹಾಲೆಲೂಯ. ದೇವರೇ ಮಾರ್ಗವೂ ಸತ್ಯವೂ ಜೀವವಾಗಿದ್ದಾರಂತೆ. ದೇವರಾದರೆ ಯೇಸು ಕ್ರಿಸ್ತನನ್ನು ನಂಬದೆ ಪರಲೋಕ ರಾಜ್ಯ ನಮಗಿಲ್ಲ. ಹೌದು ಪ್ರಿಯರೇ, ದೇವರನ್ನು ನಂಬಿಕೊಳ್ಳುವಾಗ ನಮಗೆ ಪರಲೋಕ ರಾಜ್ಯ. ಆತನೇ ನಮಗೆ ಮಾರ್ಗವು ಸತ್ಯವೂ ಜೀವವೂ ಆಗಿದ್ದಾರೆ ಪ್ರಿಯರೇ. ಒಳ್ಳೆಯವರು ದೇವರನ್ನು ಅಂಗೀಕರಿಸಿಕೊಳ್ಳುವಾಗ ಅವರ ಹೃದಯವು ಕೂಡ ಪರಿಶುದ್ಧ ಹೃದಯವಾಗಿ ಈ ಲೋಕದ ಕಾರ್ಯಗಳು, ಲೋಕದಿಗೆ ದೇವರಿಗೆ ಇಷ್ಟವಿಲ್ಲದ ಕಾರ್ಯಗಳನ್ನು ಬಿಟ್ಟು ದೇವರ ಮಕ್ಕಳಾಗಿ ಜೀವಿಸ್ತಾರೆ. ಈ ವಾಕ್ಯವನ್ನು ಯಾರೆಲ್ಲ ಕೇಳ್ತೀರೋ ಅವರಿಗೆ ದೇವರು ಹೇಳ್ತಾ ಇದ್ದಾರೆ, ನಾನೇ ಮಾರ್ಗವೂ ಸತ್ಯವೂ ಜೀವವೂ ಆಗಿದ್ದೇನೆ, ನನ್ನ ಮೂಲಕ ಹೊರತು ಯಾರೂ ತಂದೆಯ ಬಳಿಗೆ ಬರುವುದಿಲ್ಲ. ಹೌದು ಪ್ರಿಯರೇ, ಏಸು ಕ್ರಿಸ್ತನು ನಮ್ಮೆಲ್ಲರಿಗೂ ಜೀವವೂ ಮಾರ್ಗವೂ ಸತ್ಯವಾಗಿದ್ದಾರೆ. ಅದಕ್ಕೋಸ್ಕರ ಒಳ್ಳೆಯವ್ರಿಗೂ ಕ್ರಿಸ್ತನು ಬೇಕು, ಕೆಟ್ಟವ್ರಿಗೂ ಕ್ರಿಸ್ತನು ಬೇಕು. ನಾವು ದೇವರನ್ನು ನಂಬಿಕೊಳ್ಳುವಾಗ ಪರಲೋಕ ರಾಜ್ಯ ನಮಗೆ ನಿಶ್ಚಯ. ಯಾರ ಇದನ್ನೆಲ್ಲ ನೋಡ್ತಾ ಇದ್ದೀರೋ, ಮನಸ್ಸಲ್ಲಾದರೂ ಯೇಸುವೆ ಅಂತ ನೀವು ಕರೆಯುವಾಗ ಖಂಡಿತವಾಗಲು ದೇವರೇ ನಿಮ್ಮ ಅವರೇ ಬಂದು ನಿಮ್ಮ ಜೀವಕ್ಕೆ, ನಿಮ್ಮ ಜೀವನಕ್ಕೆ ಬಂದು ಮಾರ್ಗವು ಸತ್ಯವು ಜೀವವಾಗಿದ್ದು ನಡೆಸುವಂತರಾಗಿದ್ದಾರೆ. ಈ ವಾಗ್ದಾನಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಆಶೀರ್ವಾದವಾಗಿರಲಿ. ಆಮೇನ್. God bless you.